ಭಾಳ ದಿವಸದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಗೊಂದಲದ ವಾತಾವರಣ ಏನಪ್ಪ ಇಲ್ಲ ನಮ್ಮ ಪಕ್ಷ ಒಳಗೆ ವಿರೋಧ ಆಗಿ ಭಾರತೀಯ ಜನತಾ ಪಕ್ಷಪ್ಪ ಅಂತಂದ್ರೆ ಜನರಿಗೆ ನೋಡಕ್ಕೆ ಬೇಸರ ಆಗಿಬಿಟ್ಟಂಗೆ ಆಗಿತ್ತು ನಮಗೂ ಮುಜುಗರ ಯಾಕಂದ್ರೆ ಪ್ರಾಮಾಣಿಕ ಬಿ ಜೆ ಪಿ ಕಾರ್ಯಕರ್ತರಿಗೆ ಭಯಂಕರ ನೋವಾಗಿತ್ತು ಯಾಕಂದ್ರೆ ಎಷ್ಟೊಂದು ಜನ ತಮ್ಮ ಜೀವಾವಣೆ ಕಳ್ಕೊಂಡು ಪಕ್ಷ ಕಟ್ಟ್ಯಾರೆ ಎಷ್ಟೊಂದು ಜನ ತಮ್ಮ ಕೇಸ್ ಹಾಕೊಂಡು ಏನೇನೋ ಮಾಡ್ಯಾರ ಆ ಪಕ್ಷಕ್ಕೆ ಇಲ್ಲಿ ನಮ್ಮ ಪಕ್ಷ ಒಳಗೆ ವಿರೋಧ ಇದಪ್ಪ ಅನ್ನಂಗ ಇದು ಭಾಳ ಮೊದಲೇ ತಗೋಬೇಕಾಗಿತ್ತು ಈ ಒಂದು ಸ್ಟೆಪ್ ಅದರ ಭಾಳ ತಡವಾಗಿ ತೊಗೊಂಡ್ರು ಕೂಡ ಒಂದು ಒಳ್ಳೆಯ ಸಂದೇಶ ರವಾನಿಸ್ಯಾರ ಯಾಕಂದ್ರೆ ಇದು ನಮ್ಮ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಇದಕ್ಕೆ ಯಾವುದೇ ಯಾರೇ ಹಿಂಗೆ ಅಪ್ ಅವಹೇಳನಕಾರಿ ಮಾಡಿದ್ರು ಏನಾರ ಅಪಮಾನ ಮಾಡಿದ್ರು ಕೂಡ ಅದನ್ನು ಕ್ರಮ ಕೈಗೊಳ್ತದ ತಂದು ಇವತ್ತು ಒಂದು ಗೊರತಾಯ್ತು ಇವತ್ತೊಂದು ಸಂದೇಶ ಕೊಟ್ಟರು ಎಲ್ಲ ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರಿಗೆ ಇವತ್ತು ನರೇಂದ್ರ ಮೋದಿಜಿ ಇರ್ಬೋದು ಅಮಿತ್ ಶಾ ಇರ್ಬೋದು ಜೆ ಪಿ ನಡ್ಡಾ ಇರ್ಬೋದು ಇವತ್ತು ನಮ್ಮ ರಾಜ್ಯದ ಬಿ ವೈ ವಿಜೇಂದ್ರಣ್ಣ ಇರ್ಬೋದು ಯಡಿಯೂರಪ್ಪನವ್ರು ಇರ್ಬೋದು ಅನೇಕ ಎಲ್ಲ ಪಕ್ಷದ ಹಿರಿಯರು ಕೂಡಿ ಒಂದು ಒಳ್ಳೆಯ ವಿಚಾರ ಮಾಡ್ಯಾರ ಯಾಕಂದರೆ ಇಲ್ಲಿ ಬಿಜಾಪುರ ಬಿಜಾಪುರನಂದ್ರೆ ಎಲ್ಲ ಹೊಂದಾಣಿಕೆ ರಾಜಕಾರಣ ಈ ಯಾರು ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಉಲ್ಟಾ ಅವ್ರ ಮ್ಯಾಗೆ ಬ್ಲೇಮ್ ಮಾಡುವಂಥ ಒಂದು ಪರಿಸ್ಥಿತಿ ಇವರು ಯಾವ ಯಾವ ಪಕ್ಷಕ್ಕೆ ಹೋಗಿ ಬಂದರು ಏನು ಸುದ್ದಿ ಮತ್ತು ಹೊಳ್ಳೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಮತ್ತು ಹೊಳ್ಳೆ ಇಲ್ಲೇ ಒಂದು ಗೊಂದಲ ಸೃಷ್ಟಿ ಮಾಡುವಂಥದ್ದು ಇವತ್ತು ನೋಡಿರಿ ಇವತ್ತು ಸಿದ್ದರಾಮಯ್ಯ ವಿರುದ್ಧ ಒಂದು ಮೂಡ ಹಗರಣೆ ಬಂದಿತ್ತು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಬಿಟ್ಟು ಅದನ್ನು ಉಲ್ಟಾ ಅದನ್ನು ಅನ್ನೋ ಒಂದು ಏನೋ ಒಂದು ಏನು ಕಾಂಗ್ರೆಸ್ದವ್ರು ಏನು ಬಿಸ್ಕಿಟ್ ಹಾಕಿದ್ರು ಅದರ ಪ್ರಕಾರ ಇಲ್ಲಿ ಚಾಲುವಾಗಿಬಿಡ್ತು ಯಾಕಂದ್ರೆ ಇಲ್ಲಿಕಿನ್ನ ಹೆಚ್ಚಿಗೆ ಆಸ್ತಿ ಬೋಕಫ್ದು ಬೀದರ್ ಒಳಗದವು ಇಲ್ಲೇ ಬಂದ ಜಮೀರ್ ಅಮ್ಮದ ಖಾನ್ ಇದೊಂದು ಸುಪಾರಿ ಕೊಟ್ಟರು ಭಾರತೀಯ ಜನತಾ ಪಕ್ಷ ಮುಗಿಸಿ ಬಿಡಬೇಕು ಕಾಂಗ್ರೆಸ್ ಒಂದು ಏನು ಷಡ್ಯಂತ್ರ ಇತ್ತು ಅದನ್ನು ಇವತ್ತು ಈ ಪೂರ್ಣ ದಂಡಿಗೆ ಹಚ್ಚಿದ್ರು ಇವತ್ತು ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಜಯ ಸಿಕ್ಕಂಗಾಗಿದೆ ಅದಕ್ಕೆ ಬರುವಂಥ ದಿವಸಗಳಲ್ಲಿ ಇವತ್ತು ನೋಡ್ರಿ ಅವನಿಗೆ ಈ ನಗರ ಶಾಸಕನಿಗೆ ಹೆಲಿಕಾಪ್ಟರ್ ಕೊಟ್ಟರು ಕ್ಷೇತ್ರ ಒಳಗೆ ಅರವತ್ತು ಕಡೆ ನೀವು ಸ್ಟಾರ್ ಪ್ರಚಾರ ಮಾಡಿದರು ಆ ಒಬ್ಬನೇ ಅರವತ್ತು ಮಂದಿಯೊಳಗೆ ಒಬ್ಬನೇ ಬಂದರು ಮತ್ತೆ ಯಾರಿಗೂ ತರುವಂಥ ಶಕ್ತಿ ಇಲ್ಲ ಆದ್ರೆ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಇದೇ ಜಿಲ್ಲೆಯೊಳಗೆ ಎಷ್ಟೊಂದು ಶಾಸಕರಿಗೆ ಬೆಳಸುವಂಥ ಕೆಲಸ ಇವ್ರು ಮಾಡ್ಯಾರ ಯಾಕಂದ್ರೆ ಇವ್ರಿಗೆ ತರುವ ಶಕ್ತಿ ಅಂತೂ ಇಲ್ಲ ಬೆಳಸೋ ಶಕ್ತಿ ಮಾತ್ರ ಕೊಟ್ಟಂತೆ ದೇವ್ರೆ ಏನಾರ ಮಾಡಿ ಒಟ್ಟು ಏನಾರ ಬೆಳೆ ಬೆಳೆಸಬೇಕು ಅವರಿಗೆ ಮಾಡಬೇಕು ಸ್ವಾಗತ ಮಾಡ್ತೀರ ಉಚ್ಛಾಟನೆಯಕ್ಕೆ ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀವಿ ಭಾರತೀಯ ಜನತಾ ಪಕ್ಷದ ಏನು ಇದಕ್ಕೆ ಬಲಿದಾನ ನೀಡಿದಂಥ ಆತ್ಮಗಳಿಗೂ ಶಾಂತಿ ಸಿಕ್ತಿವತ್ತು ಇವತ್ತೇನು ಶಾಂತಿ ಸಿಕ್ಕಂಗಾಗಿ ಅದು ಹೊಟ್ಟಾರೆ ಉಮೇಶ್ ಹೊಂದಲ್